ದಂತದ ಗೊಂಬೆ ತರ ಇರೋ ಎರಡು ಮುದ್ದಾದ ಮಕ್ಕಳಿಗೆ Aira ಜನ್ಮ ಕೊಟ್ಟಿದ್ಲು. ಒಂದು ಗಂಡು, ಇನ್ನೊಂದು ಹೆಣ್ಣು. ಆ ಮಕ್ಕಳನ್ನ ನೋಡ್ತಾ ಇದ್ದಂತೆ Aira ತನ್ನೆಲ್ಲ ನೋವನ್ನ ಮರ್ತೋಗಿದ್ಲು. Aira ತನ್ನ ಮಕ್ಕಳನ್ನ ಮುದ್ ಮಾಡ್ತಾ ಹಾಗೆ ಮಲ್ಗಿದ್ಲು. ರಾತ್ರಿ ಆಗ್ತಾ ಇದ್ದಂಗೆ ಬಂದ ಒಬ್ಬ ಮುಸುಕುದಾರಿ ವ್ಯಕ್ತಿ ಅಲ್ಲಿಗ್ ಬಂದು ಮಕ್ಕಳನ್ನ ಕಿಡ್ನಾಪ್ ಮಾಡೋದಕ್ಕೆ ನೋಡ್ತಾನೆ.
ಹೇ, ಯಾರು ನೀನು? ನಿಲ್ಲು, ಬೇಡ, ನನ್ ಮಗು.
ಆ ಸಮಯದಲ್ಲಿ Aira ತುಂಬಾನೇ ಸುಸ್ತಲ್ಲಿದ್ದಿದ್ರಿಂದ ಅವಳು ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ವ್ಯಕ್ತಿಯನ್ನ ತಡೆಯೋದಕ್ಕಾಗ್ಲಿಲ್ಲ. Aira ತನ್ನ ಮಗಳನ್ನ ಮಾತ್ರ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಆದ್ರೆ ಮುಸುಕುದಾರಿ ವ್ಯಕ್ತಿ Aira ಮಗನನ್ನ ಕಿಡ್ನಾಪ್ ಮಾಡುವಲ್ಲಿ ಸಕ್ಸಸ್ ಆಗಿದ್ದ. ಇಲ್ಲಿದ್ರೆ ಮಗಳಿಗೂ ಮುಂದೊಂದಿನ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಐರಾಳ ಟೆನ್ಷನ್ ಅನ್ನ ಹೆಚ್ಚಿಸಿತ್ತು. ಹಾಗಿದ್ರೆ ಯಾರ ಮುಸುಕುದಾರಿ ವ್ಯಕ್ತಿ? ಅವನ್ ಯಾಕೆ ಐರಾಳ ಮಗುವನ್ನ ಮಾತ್ರ ಕಿಡ್ನಾಪ್ ಮಾಡಿದ್ದ? Aira ಮತ್ತು ಅವಳ ಮಗಳಿಗೆ ಮುಂದೆ ಏನಾದ್ರೂ ಅಪಾಯ ಕಾದಿದ್ಯಾ? ಐರಾಳ ಜೀವನದಲ್ಲಿ ಈ ತರ ಆಟ ಆಡ್ತಿರೋ ಆ ಅಜ್ಞಾತ ವ್ಯಕ್ತಿ ಯಾರು?